ಕೊಡ್ತಕ್ಕಂಥ ವಿಷಯ. ವೈಯಕ್ತಿಕವಾಗಿಯೂ ಸಾರ್ವಜನಿಕವಾಗಿಯೂ ನಮ್ಮ ಸಾಧನೆಗಳು ಅಪಾರವಾಗಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ತಿಳಿದಂಥ ವಿಚಾರ. ನಮ್ಮ ಸರ್ಕಾರ ರಚನೆ ಆದಂಥ ಸಂದರ್ಭದಲ್ಲಿ ಸಾಲದ ಮಾತು ಹೇಳೋದಿಲ್ಲ, ಸಾಲ ಎಲ್ಲ ಸರ್ಕಾರಗಳು ಮಾಡ್ತವೆ. ಆದರೆ ಈ ಬಿಲ್ಗಳನ್ನು ಪಾವತಿಸುವುದು, ಎಲ್ಲ ಇಲಾಖೆವಾರು ಬಿಲ್ಗಳನ್ನು ಪಾವತಿಸ್ತಕ್ಕಂಥದ್ದನ್ನ ಬಾಕಿ ಇಟ್ಟಂಥದ್ದು ಸುಮಾರು 2,20,000 ಕೋಟಿ. ಎಷ್ಟು? 2,20,000 ಕೋಟಿ ಬಾಕಿ ಬಿಲ್ಗಳನ್ನ ಎಲ್ಲ ಇಲಾಖೆಯಲ್ಲಿ, ಕೇವಲ PWD, RDPR, irrigation ಅಂತಲ್ಲ, ಶಿಕ್ಷಣ ಇಲಾಖೆಯಲ್ಲಿ ಕೂಡ ಬಂಗಾರಪ್ಪ ಅವರು ಗೊತ್ತಿದೆ, ಸಾವಿರದ ಚಿಲ್ಲರೆ ಕೋಟಿ ಬಾಕಿ ಇಟ್ಟು. ದೇವದತ್ತಿ ಇಲಾಖೆ, ಧರ್ಮದತ್ತಿ ಇಲಾಖೆ ಅದರಲ್ಲಿ ಬಾಕಿ ಇಟ್ಟು, ಅಲ್ಲಿರುವ ಬಜೆಟ್ 150 ಕೋಟಿ. ಬರೀ 150 ಕೋಟಿ ಬಜೆಟ್ ಇರ್ತಕ್ಕಂಥ ಇಲಾಖೆಗೆ ನೂರಾರು ಕೋಟಿ, 500ಕ್ಕಿಂತ ಹೆಚ್ಚು ಮಿಗಿಲಾಗಿರ್ತಕ್ಕಂಥ ಬಿಲ್ಗಳನ್ನು ಬಾಕಿ ಇಟ್ಟು. ಇವತ್ತೇನ್ ನೀವೆಲ್ಲ CC ರೋಡ್ಗಳನ್ನ ನೋಡಿದಿರಲ್ಲ, ಅವು ಕಾಗದ ಮೇಲೆ ಅಪ್ರೂವ್ ಆದಂಥದ್ದು, ಕಾಗದ ಮೇಲೆ ಟೆಂಡರ್ ಆದಂಥದ್ದು, ಹಣಕಾಸು ಇಲ್ಲ, ಅವು ದುಡ್ಡೇ ಇಲ್ಲ. ಆ ದುಡ್ಡು ಕೊಡಬೇಕಾದಂಥ ಪರಿಸ್ಥಿತಿ ಬಂದಿದ್ದು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಅಶಿಸ್ತಿನ ರಾಜಕಾರಣವನ್ನು ಮಾಡಿದಂಥ ಹಿನ್ನೆಲೆಯಲ್ಲಿ ಆ ಪರಿಣಾಮವಾಗಿ ನಮ್ಮ ಸರ್ಕಾರ ಸ್ವಲ್ಪ ಪ್ರಥಮ ಹಂತದಲ್ಲಿ ಸ್ವಲ್ಪ ಕಷ್ಟವನ್ನು ಎದುರಿಸಬೇಕಾದಂತಹದ್ದು ನಮಗೆಲ್ಲರಿಗೂ ತಿಳಿದಂಥ ವಿಚಾರ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ದೇಶದ ನಾಗರಿಕರಾದಂಥವ್ರು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಪ್ರಯತ್ನ ಮಾಡಬೇಕು. ಅದನ್ನು ಬಿಟ್ಟು ಅವ್ರು ಏನ್ ಹೇಳಕ್ ಪ್ರಾರಂಭ ಮಾಡಿದ್ರು ಅಂದ್ರೆ, ಪಂಚ ಗ್ಯಾರಂಟಿ ಯೋಜನೆ ಕೊಟ್ರಲ್ಲ, ಇದು ದಿವಾಳಿ ಆಯ್ತು ಸರ್ಕಾರ ಅಂತ ಹೇಳಿದ್ರು. ಪಂಚ ಗ್ಯಾರಂಟಿ ಯೋಜನೆಗೆ ದಿವಾಳಿ ಆಗ್ಲಿಲ್ಲ. ಪಂಚ ಗ್ಯಾರಂಟಿ ಯೋಜನೆಯಿಂದ ಏನು ನಮ್ಮ ಒಂದು GDP growth ಅಂತ ಹೇಳ್ತೇವೆ, ಅದನ್ನ ನಾವು ಈ ವರ್ಷದ GDP growth ಅನ್ನ ಹೋಲಿಸಿ ನೋಡಿದಾಗ ನಮಗೆ ಅಲ್ಲಿ ಏರಿಕೆಯಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ನೆಮ್ಮದಿಯ ಜೀವನವನ್ನು ಸಾಗಿಸಲಿಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೇವೆ. ಬಡವರು ಇವತ್ತು ಅದನ್ನೆಲ್ಲ ಹೇಳ್ತಾರೆ, ನಮ್ಮ ಮಂತ್ರಿಗಳು ಇನ್ನೂ ಸಾಕಷ್ಟು ಅದರ ಬಗ್ಗೆ ಹೇಳ್ತಾರೆ, ನಾನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ, ಯಾವ ರೀತಿಯಾಗಿ ಪರಿಣಾಮ ಆಗಿದೆ ಅನ್ನೋದನ್ನ ಹೇಳ್ತಾರೆ.
ಈ ರೀತಿಯಾಗಿ ಸುಳ್ಳು ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು, ಅಪಪ್ರಚಾರ ಮಾಡ್ತಕ್ಕಂಥದ್ದು. ಅವರಲ್ಲಿ ಇರುವಂತಹ ಬಂಡವಾಳ ಏನಪ್ಪಾ ಅಂತಂದ್ರೆ, ಏನಾದರೂ ಸಂಕಷ್ಟ ಬಂತು, ಈ ದೇಶದಲ್ಲಿ ಸಂಕಷ್ಟ ಬಂತು, ಮತ್ತೊಂದು ಬಂತು ಅಂದ್ರೆ ಒಂದು ಹಿಂದೂ ಪಾಕಿಸ್ತಾನದ ಜಗಳವನ್ನ ಮುಂದಿಟ್ಕೊಂಡು ಹೋಗೋದು, ಇಲ್ಲಪ್ಪ ಅಂದ್ರೆ ದೇವರನ್ನ ಮುಂದೆ ತಂದು ನಿಂದಿಸ್ಬೋದು. ಆ ದೇವರನ್ನ ಮುಂದೆ ತಂದು ನಿಂದಿಸ್ಬೋದು. ಭಾವನಾತ್ಮಕವಾಗಿರ್ತಕ್ಕಂಥ ಮನಸ್ಸನ್ನ ಕೆರಳಿಸೋದು, ಅದರಿಂದ ರಾಜಕೀಯ ಲಾಭವನ್ನು ಪಡೆಯುವುದು. ಯಾವ ಬಡವರ ಅಭಿವೃದ್ಧಿ ಕೂಡ ಇವತ್ತು ಅವ್ರು ಮಾಡಲಿಲ್ಲ. ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಇರುವಂಥವರು ಆರ್ಥಿಕ ಬಡವನ ಆರ್ಥಿಕ ಪರಿಸ್ಥಿತಿಯ ಸುಧಾರಣೆ ಮಾಡೋದಕ್ಕೆ ಆಲೋಚನೆ ಮಾಡಬೇಕು ವಿನಃ ನಾವು ಕೇವಲ ಏನಪ್ಪಾ ಅಂದ್ರೆ ಬೊಗಳೆ ಮಾತಿನಿಂದ ಜನರನ್ನ ನಾವು ಕೆರಳಿಸ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಇವ್ರು ಏನ್ ಮಾಡಿದ್ರು ನಿಮಗೆಲ್ಲ ಗೊತ್ತಿದೆ. ಶ್ರೀಮಂತರಾದಂಥ ಅದಾನಿ, ಅಂಬಾನಿ ಅವರಿಗೆ ಏನ್ ಬೇಕು ಎಲ್ಲ ರಿಯಾಯಿತಿಗಳನ್ನ ಕೊಡೋದು. ಇಲ್ಲಿ ಯಾರು ದೊಡ್ಡ ದೊಡ್ಡ ಗುತ್ತಿಗೆದಾರರು ಇರ್ತಾರೆ, ದೊಡ್ಡ ದೊಡ್ಡ ಗುತ್ತಿಗೆದಾರರು, ನೀವೆಲ್ಲರ ಸಾವಿರ ಒಂದು ಎಲ್ಲರ 1 ಲಕ್ಷ, 5 ಲಕ್ಷ, 10 ಲಕ್ಷ, 50 ಲಕ್ಷ, ಕೋಟಿ, 2 ಕೋಟಿ ಕೆಲಸ ಮಾಡೋರಿಗೆಲ್ಲ ನೂರಾರು ಕೋಟಿ ರೂಪಾಯಿದ ಕೆಲಸ ಮಾಡ್ತಕ್ಕಂಥವ್ರು, ಸಾವಿರಾರು ಕೋಟಿ ರೂಪಾಯಿ ಕೆಲಸ ಮಾಡ್ತಕ್ಕಂಥ ಗುತ್ತಿಗೆದಾರರಿಗೆ ಸಹಾಯ ಮಾಡೋದಕ್ಕೆ ಮುಂದಾಗಲ್ಲ. ಅಂದ್ರೆ ಇವರು ಆರ್ಥಿಕತೆ ಇದನ್ನ ಪ್ರತಿಯೊಬ್ಬರಿಗೂ ಹಂಚಿಕೊಡಬೇಕನ್ನೋದಲ್ಲ, ಪ್ರತಿಯೊಬ್ಬರು ಆರ್ಥಿಕವಾಗಿ ಸಬಲನಾಗಬೇಕು ಅನ್ನುವಂಥ ದೃಷ್ಟಿಕೋನ ಅವ್ರಿಗೆ ಇರಲಿಲ್ಲ, ಅವ್ರ ಕಾರ್ಯಕ್ರಮಗಳು ಕೂಡ ಇರಲಿಲ್ಲ. ಹೀಗಾಗಿ ಈ 5 ಗ್ಯಾರಂಟಿಗಳನ್ನ ಇವತ್ತು ತಂದ ಮೇಲೆ ಪ್ರತಿಯೊಂದು ನಮ್ಮ ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿಯನ್ನು ನಾವು ಕಾಣ್ತಾ ಇದ್ದೇವೆ, ಅಭಿವೃದ್ಧಿ ಕಾಣ್ತಾ ಇದ್ದೇವೆ. ಅದರ ಜೊತೆಗೆ ಯಾವ ಇಲಾಖೆಯ ಕೆಲಸ ಕೂಡ ನಿಲ್ಲಿಸಿಲ್ಲ. ನೀರಾವರಿ ಇಲಾಖೆಯಲ್ಲಿ ಕೆಲಸ ನಿಂದಿರಿಸಿಲ್ಲ, PWD ಇಲಾಖೆಯಲ್ಲಿ ಕೆಲಸ ನಿಂದಿರಿಸಿಲ್ಲ, ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೆಲಸಗಳು ನಿಂತಿಲ್ಲ, ಆಸ್ಪತ್ರೆಗಳ ನವೀಕರಣದಲ್ಲಿ ನಾವು ಕೆಲಸ ನಿಂದಿರಿಸಿಲ್ಲ. ಮತ್ತು Madu bangarappa ಸಾಹೇಬರು ಬಂದ ಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಕೂಡ ಕ್ರಾಂತಿಯನ್ನು ಮಾಡಿ ತೋರಿಸಿದರೆ Madu bangarappa ಅವರು. ಇದನ್ನು ನಾವು ನೆನಪಿಡಬೇಕು. ಕ್ರಾಂತಿಯನ್ನ ಮಾಡಿ ಇವತ್ತು ನಮಗೆ ತೋರಿಸಿದ್ದಾರೆ. ಪ್ರತಿಯೊಂದು ಶಾಲೆಗೆ ಒಂದು ಸ್ಮಾರ್ಟ್ ಕ್ಲಾಸ್ ಅನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಇವತ್ತು ಅವರು ಆ ಒಂದು ನಿಟ್ಟಿನಲ್ಲಿ ಇವತ್ತು ಆ ಹೆಜ್ಜೆ ಇಟ್ಟಿದ್ದಾರೆ. ನಮ್ಮ ಮಕ್ಕಳು ಕೂಡ ಬೇರೆ ಶಾಲೆಗಿಂತ ಹಿಂದೆ ಉಳಿಬಾರದು. ಯಾಕಂದ್ರೆ ನಮ್ಮಲ್ಲಿ ಡ್ರಾಪ್ ಯಾರು ಇರ್ತಾರೆ, ಬರ್ತಾರೆ, ಯಾರು 70% 80% ಶ್ರೀಮಂತರ ಮಕ್ಕಳು ಇರ್ತವೆ, ಎಲ್ಲ ಏನಪ್ಪಾ ಅಂದ್ರೆ ಅವೆಲ್ಲ ಒಳ್ಳೆ ಒಳ್ಳೆ ಸ್ಕೂಲಿಗೆ ಹೋಗ್ತಾರೆ. ಎಲ್ಲ ಏನಪ್ಪಾ ಜರ್ನಿ ಹಿಡಿದು ಬಿಟ್ಟ ಮೇಲೆ ಏನು ಬಿದ್ದಿರ್ತೈತಲ್ಲ ಅಂದ್ರೆ ಆ ಹುಡುಗರು ಯಾರು ಜಾನ್ ಇರಂಗಿಲ್ಲ, ಅವಕಾಶ ಇರೋದಿಲ್ಲ, ಹೊಟ್ಟೆಗೆ ಎರಡು ಒಪ್ಪತ್ತಿನ ಕೂಳು ಇರೋದಿಲ್ಲ, ಅಂತ ಹುಡುಗರಿಗೆಲ್ಲ ನಮ್ಮ ಶಾಲೆಗಳಿಗೆ ಸೇರ್ತಾರೆ. ಅಂಥದ್ರಲ್ಲಿ ಕೂಡ ಇವತ್ತು ಈ ವರ್ಷದಲ್ಲಿ ಸಾಧನೆಯನ್ನ ಮಾಡಿ ನಮ್ಮ ಇಡೀ ರಾಜ್ಯದಲ್ಲಿ ಕೂಡ ಅತಿ ಹೆಚ್ಚು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಪಾಸ್ಔಟ್ ಯಾರಾದರೂ ಆಗಿದ್ರೆ ರಾಜ್ಯದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳು ಇವತ್ತು ಮುಂದೆ ಬಂದಿದ್ದಾರೆ ಅನ್ನೋದನ್ನು ಮಾಡಿ ತೋರಿಸಿದ್ದಾರೆ. ಇದು ಬಹಳ ಮುಖ್ಯ. ಮತ್ತೆ ಎದುರಾಗಿ ಹಿಂದೆ ಬಿದ್ದಿದ್ದೀವಿ ನಾವು.
ಶಾಲೆ ಕಟ್ಟಡಕ್ಕೆ ರೊಕ್ಕ ದುಡ್ಡು ಕೊಡ್ತಾ ಇದ್ದಾರೆ, ಪಠ್ಯ ಪುಸ್ತಕಕ್ಕೆ ಹಣ ಕೊಡ್ತಾ ಇದ್ದಾರೆ. ಎದರಲ್ಲಿ ನಮ್ಮ ಇಲಾಖೆಯಿಂದ ಕೊರತೆ, ಆದ್ರೆ ಪ್ರಚಾರದ ಕೊರತೆ ನಮ್ಮಲ್ಲಿ ಬಹಳ ಇದೆ. ನಮ್ಮ ಕಾರ್ಯಕರ್ತರಲ್ಲಿ ನಾನು ಕೈ ಮುಗಿದು ಕೇಳ್ಕೊತೇನೆ, ಅವರು 5 ರೂಪಾಯಿ ಕೆಲಸ ಮಾಡಿದ್ರೆ 5,000 ರೂಪಾಯಿ ಕೆಲಸ ಮಾಡಿವಂತ ಹೊಗಳ್ಕೊಂತ ಹೋಗ್ತಾರೆ. ಆದ್ರೆ ನಾವು 5,000 ರೂಪಾಯಿ ಕೆಲಸ ಮಾಡಿ 5 ರೂಪಾಯಿ ಮಾಡಿ ಅಂತ ಹೇಳಕ್ಕಾಗೋದಿಲ್ಲ. ಅದು ನಮ್ಮಲ್ಲಿ ಇರುವಂತ ಕಾರ್ಯಕರ್ತರಲ್ಲಿ ಇರುವಂತ ವ್ಯತ್ಯಾಸ. ಅವರ ಕಾರ್ಯಕರ್ತರು ಏನು ಬಯಸ್ತೇನಪ್ಪ ಅಂದ್ರೆ ಡಂಗ್ರ ಹೊಡ್ಕೊಂತ ಅಡ್ಡಾಡ್ತಾರೆ. ನಮ್ಮ ಕಾರ್ಯಕರ್ತರಿಗೆ ಎಲ್ಲ ಸವಲತ್ತು ಕೊಡ್ತೀವಿ ಅಂದ್ರೆ ಯಾರೂ ಅದಕ್ಕೆ ಸರಿ ಸ್ಪಂದಿಸೋದಿಲ್ಲ. ಇದು ಈ ರೀತಿಯಾಗಿದೆ. ಇವತ್ತು ಕಾಂಗ್ರೆಸ್ಸಿಗೆ ನೀವು ಕೇವಲ ಚುನಾವಣೆ ಮಾಡಿ ಬಿಡುವುದರಿಂದ ನಿಮ್ಮ ಜವಾಬ್ದಾರಿ ಮುಗೀತೆ ಅಂತ ತಿಳ್ಕೊಬಾರ್ದು. ನಮ್ಮ ಕಾರ್ಯಕರ್ತರು ಚುನಾವಣೆಯಲ್ಲಿ ಗೆಲ್ಲಿಸಿದ ನಂತರ ನೀವು ಪಕ್ಷವನ್ನ ಅದೇ ರೀತಿಯಾಗಿ ಬಲವರ್ಧನೆ ಮಾಡತಕ್ಕಂಥ ಜವಾಬ್ದಾರಿ ಕೂಡ ಕಾರ್ಯಕರ್ತರ ಮೇಲಿದೆ, ಅದು ನಮ್ಮಲ್ಲಿ ಪ್ರತಿನಿಧಿಗಳ ಮೇಲಿದೆ. ಯಾರು ಇವತ್ತು ಆರಿಸಿ ಬಂದಿರಿ ಆ ಪ್ರತಿನಿಧಿಗಳ ಮೇಲೆ ಇದೆ. ಈ ವ್ಯತ್ಯಾಸಗಳು ಸರ್ಕಾರಗಳ ಮಧ್ಯೆ ಏನು ವ್ಯತ್ಯಾಸ ಇದೆ ಅಂದ್ರೆ ಇದೇ ವ್ಯತ್ಯಾಸ ಇರ್ತಕ್ಕಂಥದ್ದು. ನಮ್ಮ ಸರ್ಕಾರ ಇಷ್ಟೊಂದು ಸಾಧನೆ ಮಾಡಿದೆ, ಪಂಚ ಗ್ಯಾರಂಟಿ ಯೋಜನೆ ಕೊಟ್ಟಿದೆ, ನೀರಾವರಿಗೆ ಹಣ ಕೊಟ್ಟಿದ್ದೇವೆ, PWD road, ಇವತ್ತು KCP road, Dindwar Nalatwad ರೋಡನ್ನ KCP ರೋಡನ್ನಾಗಿ ತಗೊಂಡಿವಿ. ತಾಳಿಕೋಟಿ ಬ್ರಿಡ್ಜ್ ಶಿಥಿಲಗೊಂಡಿತ್ತು, 3 ವರ್ಷದಿಂದ ಅದಕ್ಕೇನು ಮಾಡಲಿಲ್ಲ. ತಾಳಿಕೋಟಿ ಬ್ರಿಡ್ಜ್ ಅನ್ನು ಇವತ್ತು ಕೈಗೊಂಡಿದ್ದೀವಿ. ಹಿಂದೆ ಆ ಕಡೆ ಬ್ರಿಡ್ಜ್ ತಾಳಿಕೋಟಿದು 30 ಕೋಟಿ ರೂಪಾಯಿ ಬ್ರಿಡ್ಜ್ ನಾವೇ ತಗೊಂಡಿದ್ದೀವಿ. ಇವತ್ತು ನೂರಾರು ಕೋಟಿ ರಸ್ತೆಗಳನ್ನ ಮಾಡಿದ್ದೀವಿ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು ನಾವು ಇವತ್ತು 50 ಕೋಟಿಗಿಂತ ಹೆಚ್ಚು ಹಣವನ್ನು ನಾವು ಪಡೆದಿದ್ದೇವೆ ನಮ್ಮ ಕ್ಷೇತ್ರಕ್ಕೆ. ಕೆಲಸಗಳು ಹಂತ ಹಂತವಾಗಿ ಪ್ರಾರಂಭ ಆಗಿದೆ. ಇವೆಲ್ಲವೂ ಕೂಡ ನಮ್ಮ ಕಾರ್ಯಕರ್ತರು ಜನಕ್ಕೆ ತಿಳಿಸುವಂತ ರೀತಿಯಲ್ಲಿ ನಾವು ಮುಂದಾಗಬೇಕು. ಒಂದು ತೊಂದರೆ ಏನಾಗಿದೆ ಅಂದ್ರೆ, ನಮ್ಮ ಕಾರ್ಯಕರ್ತರು ತಿಳ್ಕೋಬೇಕು, ಪಂಚಾಯಿತಿ ಸಿಸ್ಟಮ್ನಲ್ಲಿ ಇರುವಂತಹ ಅಧಿಕಾರ ವಿಕೇಂದ್ರೀಕರಣ ಆದ ನಂತರ ಆ ಅಧಿಕಾರ ನಿಮ್ಮಲ್ಲಿ ಸಂಪೂರ್ಣವಾಗಿದೆ, ನಮ್ಮಲ್ಲಿ ಬಹಳ ಕಡಿಮೆ ಅಧಿಕಾರ ಇರತಕ್ಕಂಥದ್ದು. ಕುಡಿ ನೀರು ಬರಲಿಲ್ಲ, ಶಾಸಕರಿಗೆ ಫೋನ್ ಮಾಡ್ತಾರೆ. ಲೈಟ್ ಹೋಯ್ತು, ಶಾಸಕರಿಗೆ ಫೋನ್ ಮಾಡ್ತಾರೆ. ನಾನಂತೀನಿ, ರಾತ್ರಿ 12 ಗಂಟೆಗೆ ನನ್ನ ಮನೆಗೆ ಲೈಟ್ ಇಲ್ಲ. ನಿನ್ನೆ ರಾತ್ರಿ ಮಳೆಗಾಳಿ ಬಂದು ಕಂಬ ಎಲ್ಲೋ ಫಾಲ್ಟ್ ಬಂದಿದೆ, 12 ಗಂಟೆಯಿಂದ ಲೈಟ್ ಇಲ್ಲ. ನಾನೇನ್ ಮಾಡಬೇಕು? ಏನ್ ಮಾಡಬೇಕು? ನನ್ನ ಕೈಯಾಗಿದೆ ಕರೆಂಟು, ನಿಮ್ಮ ಕೈಯಾಗಿದೆ ಕರೆಂಟು. ಟೆಕ್ನಿಕಲ್ ಪರ್ಸನ್ ರಾತ್ರಿ 12 ಗಂಟೆಗೆ ಜಿಟಿ ಜಿಟಿ ಹೊಳೆ ಬರಕ್ಕೆ ಹೋಗೋರ್ನ ಆ ಫಾಲ್ಟ್ ಎಲ್ಲಿದೆ ಚೆಕ್ ಮಾಡುವಂತ ಹೇಳಿದ್ರಿಂದ ಅದು ಬಾಗೇವಾಡಿಗೆ ಹೋಗೈತೆ ಗೊತ್ತಿಲ್ಲ, MUDDEBIHAL ದಾಗ ಹೋಗಿದೆ ಗೊತ್ತಿಲ್ಲ. ಇವೆಲ್ಲ ನಮ್ಮ ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕು. ಈ ವಿಷಯಗಳನ್ನ ನಿಮಗೂ ಕೂಡ ಅಷ್ಟೇ ಸಹಾಯವಾಣಿಗಳೆಲ್ಲ.
ಅವರಿದ್ದಾಗ ಕರೆಂಟ್ ಹೋಗೇ ಇಲ್ಲ. ಅವರಿದ್ದಾಗ 8-8 ತಾಸಲ್ಲ, ದಿವಸದಾಗ 4 ತಾಸು ಕರೆಂಟ್ ಕೊಟ್ಟಿಲ್ಲ, ದಿವಸದಾಗ 4 ತಾಸು ಕರೆಂಟ್ ಕೊಟ್ಟಿಲ್ಲ. ಆದ್ರೆ ನಾವು ಬಂದ ಮೇಲೆ ವಿದ್ಯುತ್ ಕೊರತೆ ಬಹಳಷ್ಟು ನಿಭಾಯಿಸಿದ್ವಿ. ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನಿಭಾಯಿಸಿದ್ದೇವೆ, ಈಗ ಕೂಡ ಆ ನಿಭಾಯಿಸಿದ್ದೇವೆ. ದಿನಕ್ಕೆ ಕನಿಷ್ಠ ಪಕ್ಷ 8 ತಾಸು ಗುಣಮಟ್ಟದ ವಿದ್ಯುತ್ತನ್ನು ಕೊಡುವಂಥದ್ದಕ್ಕೆ ಈ ಸರ್ಕಾರ ಮುಂದಾಗಿದೆ ಇಲ್ವೋ ಅನ್ನೋಂಥದ್ದು ನೀವು ಸಾಕ್ಷಾತ್ವಾಗಿ ನೀವು ಹೇಳಬೇಕು, ಆ ಸಾಕ್ಷಿ ಮಾಡಿ ಹೇಳಬೇಕು. ನೀವು ಇವನ್ನೆಲ್ಲ ಅರ್ಥ ಮಾಡಬೇಕು ನಮ್ಮ ಕಾರ್ಯಕರ್ತರು. ಕಾಂಗ್ರೆಸ್ ಸರ್ಕಾರ ಜನರ ಪರ ಇರ್ತಕ್ಕಂಥ ಸರ್ಕಾರ, ಇದು ಒಂದು ಜನ ಆಂದೋಲನದಿಂದ ಹುಟ್ಟಿದಂತ ಒಂದು ಪಕ್ಷ. ಇದು ಕೇವಲ ಅಧಿಕಾರಕ್ಕೆ ಕುರ್ಚಿಗೋಸ್ಕರ ಅಥವಾ ನಾನೊಬ್ಬನ ಯಾರನ್ನೋ ಮುಖ್ಯಮಂತ್ರಿ ಮಾಡಬೇಕು, ಯಾರನ್ನೋ ಮಂತ್ರಿ ಮಾಡಬೇಕು ಅಂತ ಹುಟ್ಟಿದಂತ ಪಕ್ಷ ಅಲ್ಲ. ಇದು ಜನಕ್ಕೋಸ್ಕರ ಇರ್ತಕ್ಕಂಥ ಪಕ್ಷ, ಜನರ ಕಾರ್ಯಕ್ರಮಗಳಿಗೆ ಮೆಚ್ಚುಗೆ ಕೊಡ್ತಕ್ಕಂಥ ಪಕ್ಷ. ಅದಕ್ಕೆ ನಾ ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ. ನೀವು ನಮ್ಮ ಸ್ತಂಭಗಳು, you are the pillars of strength. ಈ ಪಂಚಾಯತಿಗಳು, ತಾಲೂಕು ಪಂಚಾಯತಿಗಳು, ಜಿಲ್ಲಾ ಪಂಚಾಯತಿಗಳು, ಪುರಸಭೆಗಳು, ಪಟ್ಟಣ ಪಂಚಾಯತಿಗಳು ಏನಿದಾವೆಲ್ಲ ಇವು ನಮ್ಮ ಸ್ತಂಭಗಳು. ನೀವೆಷ್ಟು ಸರಿ ಕೆಲಸ ಮಾಡ್ತೀರಿ ಅಷ್ಟು ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತದೆ. ನೀವೇನು ಸೌಲಭ್ಯವನ್ನ ಪಡಿತೀರಿ ನಿಮ್ಮ ಇದಕ್ಕೆ, ಸಂಸ್ಥೆಗೆ, ಅದನ್ನು ಜನರಿಗೆ ಪ್ರಾಮಾಣಿಕವಾಗಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಿ ನಮಗೆ ಎಂದೂ ಕೂಡ ಕೆಟ್ಟ ಹೆಸರು ಬರಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಬಡವಾಗಲಿಕ್ಕೆ ಎಂದೂ ಸಾಧ್ಯವಿಲ್ಲ ಅನ್ನೋಂಥ ಮಾತನ್ನ ನಾನು ನಂಬ್ತೇನೆ. ಯಾಕಂದ್ರೆ ನಾವು ಸುಮಾರು 8 ಇಲೆಕ್ಷನ್ ಅನ್ನ ಮಾಡಿದ್ದೇನೆ, 6 ಸಲ ಗೆದ್ದು ಬಂದಿದ್ದೇನೆ. ಈ ಮಾತನ್ನು ಬಹಳ ಬಿಚ್ಚು ಮನಸ್ಸಿನಿಂದ ಹೇಳ್ತೇನೆ. ನನ್ನ ಅನುಭವ ಇದೆ, ನನಗೆ ಗೊತ್ತಿದೆ. ಕಾಂಗ್ರೆಸ್ಸಿಗೆ ಬೆನ್ನೆಲುಬು ಮತದಾರರು. ಇದನ್ನ ನಾವೆಲ್ಲ ನಾಯಕರುಗಳು ಕೂಡ ತಿಳ್ಕೋಬೇಕು, ನಾವು ನಾಯಕರುಗಳು ತಿಳ್ಕೋಬೇಕು. ಅದಕ್ಕೆ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ. ನಾವು ಕಾಂಗ್ರೆಸ್ಸಿನ ಸಿದ್ಧಾಂತದಲ್ಲಿ ಏನು ನಂಬಿಕೆ ಇಟ್ಟಿದ್ದೀವಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ನಾವು ಕಾಂಗ್ರೆಸ್ ಸರ್ಕಾರವನ್ನು ನಾವು ಮುಂದೆ ನಡೆಸಿಕೊಂಡು ಹೋಗ್ಬೇಕಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅನ್ನೋದನ್ನು ಕೂಡ ತಿಳ್ಕೋಬೇಕು. ಪಂಚಾಯಿತಿಯವರು ಆ ಜವಾಬ್ದಾರಿಯನ್ನು ಹೊರಬೇಕು, ಪುರಸಭೆಯವರ ಜವಾಬ್ದಾರಿಯನ್ನು ಹೊರಬೇಕು. ನೀವು ಆ ಜವಾಬ್ದಾರಿಯನ್ನು ಹೊರುವಂತ ಕೆಲಸವನ್ನು ಮಾಡದೇ ಇದ್ರೆ ಯಾವ ರೀತಿಯಾಗಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ಲಿಕ್ಕೆ ಸಾಧ್ಯ? ನಾವ್ಯಾರು ಟ್ರೆಜರಿಗೆ ರೊಕ್ಕ ದುಡ್ಡು ಇಟ್ಕೊಂಡು ಕುಂದ್ರಕ್ಕಾಗೋದಿಲ್ಲ. ಸರ್ಕಾರ ನಮಗೆ ಏನಾದರೂ ಕೊಡ್ತು ಅಂದ್ರೆ, ಶಾಸಕರ ಮುಖಾಂತರ ಏನಾದರೂ ಬಜೆಟ್ ರಿಲೀಸ್ ಮಾಡಿದ್ರೆ ಆ ಬಜೆಟ್ ನೇರವಾಗಿ ಇಲಾಖೆಗೆ ಹೋಗುತ್ತೆ, ಇಲಾಖೆಯಿಂದ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಈ ಸಂಸ್ಥೆಗಳಿಗೆ ಬರುತ್ತೆ. ನಮಗೆ ನೇರವಾಗಿ ಅದರಲ್ಲಿ ಏನು ಪಾತ್ರ ಇರುತ್ತೆ?
ಅನುಷ್ಠಾನಗೊಳಿಸ್ತಕ್ಕಂಥವ್ರು ನೀವಾಗಿರ್ತೀರಿ. ಅದಕ್ಕೆ ನಾವು ಪಂಚವರ್ಷದ ಈ ಒಂದು ನೋಡಿ, ಈಗ ತಾಂಡಗಳು ಇವತ್ತು ಏನಪ್ಪಾ ಅಂದ್ರೆ 30-40 ವರ್ಷದಿಂದ ಅವ್ರ ಕೂಗಿತ್ತು. ಆ 30-40 ವರ್ಷದಿಂದ ಇದ್ದಂಥ ಕೂಗು ಕೂಡ ಯಾರೂ ಈಡೇರಿಸಿರಲಿಲ್ಲ. ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಒಂದು ತೀರ್ಮಾನ ಆಯಿತು. ಆಡಿ ಹಟ್ಟಿ ತಾಂಡಗಳನ್ನೆಲ್ಲನೂ ಕೂಡ ಇವನ ಕಂದಾಯ ಗ್ರಾಮನಾಗಿ ಮಾಡಬೇಕು ಅನ್ನುವಂಥ ತೀರ್ಮಾನ ಆಯಿತು. ಆವಾಗ ಸ್ವಲ್ಪ ಮಟ್ಟಿಗೆ ಅದು ಮಾಡಿದ್ವಿ. ತದನಂತರ 5 ವರ್ಷ ಆದರೂ ಕೂಡ ನೆಪಕ್ಕೋಸ್ಕರ ಚುನಾವಣೆ ಬಂದಂತಹ ಸಂದರ್ಭದಲ್ಲಿ ಬಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಬಂದು ಕಾರ್ಯಕ್ರಮ ಮಾಡುವುದು. ಆದ್ರೆ ಮಾಡಿದಂಥವ್ರು ಯಾರು? ಮಾಡಿದಂಥದ್ದು ಸಿದ್ದರಾಮಯ್ಯನವರು ಅನ್ನುವಂಥದ್ದು ಯಾರು ಕೂಡ ಮರಿತಕ್ಕಂಥದ್ದಲ್ಲ. ಇದನ್ನ ನಾವು ಮೂಲೆ ಮೂಲೆಗೂ ಕೂಡ ಸಾರ್ತಕ್ಕಂಥ ಕೆಲಸ ಆಗ್ಬೇಕು, ಮೂಲೆ ಮೂಲೆಗೂ ಸಾರ್ತಕ್ಕಂಥ ಕೆಲಸ. ಅದಕ್ಕೋಸ್ಕರ ಇವತ್ತು ಹೊಸಪೇಟೆಯಲ್ಲಿ ಕಾರ್ಯಕ್ರಮ. ನಮ್ಮಲ್ಲಿ ಸುಮಾರು ಇವತ್ತು ಟೋಟಲ್ ಫಲಾನುಭವಿಗಳು ಎಷ್ಟಿದಾರಪ್ಪ ಅಂತಂದ್ರೆ, ಈ ಒಂದು ಫಲಾನುಭವಿ ಹಕ್ಕುಪತ್ರ ಸಿಗಬೇಕಾದಂತಹ ಹಕ್ಕುಪತ್ರ ಎಷ್ಟಿದೆ ಅಂದ್ರೆ 1132 ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ವಿತರಣೆ ಆಗ್ತದೆ. ಯಾರು ತಾಂಡದಲ್ಲಿ ವಾಸ ಮಾಡುತ್ತಿದ್ದಾರೆ ಅವರಿಗೆ ಹಕ್ಕುಪತ್ರ ವಿತರಣೆ ಆಗ್ತಕ್ಕಂಥದ್ದಾಗುತ್ತೆ. ಅದಕ್ಕೋಸ್ಕರ ಇವತ್ತು ಒಟ್ಟು 22 ಬಸ್ಗಳನ್ನು ಇಲ್ಲಿಂದ ಸರ್ಕಾರದ ವತಿಯಿಂದ ಏರ್ಪಾಡು ಮಾಡಿದೆ. ತಹಸೀಲ್ದಾರ್ ಅವರು ಅದರದ್ದು ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಆ ಬಸ್ಗಳನ್ನು ಎಲ್ಲೆಲ್ಲಿ ಕಳಿಸಬೇಕು ಅನ್ನುವಂಥ ತೀರ್ಮಾನವನ್ನು ಕೈಗೊಳ್ತಾರೆ. ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕು. ಅದಲ್ಲದೆ ಇರ್ತಕ್ಕಂಥ ನಿಮ್ಮ ಪಂಚಾಯಿತಿಯ ಸದಸ್ಯರುಗಳು, ಅಧ್ಯಕ್ಷರುಗಳು ಮತ್ತು ಮುಖಂಡರುಗಳು ಯಾರು ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಆಗಿ ಸರ್ಕಾರದ ಒಂದು ಬೆನಿಫಿಟ್ ಅನ್ನು ತಗೊಂಡಿದ್ದೇವೆ, ಲಾಭವನ್ನು ಪಡೆದಿದ್ದೇವೆ. ದಯವಿಟ್ಟು ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಲ್ಲಿ ಸುಮಾರು 3 ಲಕ್ಷ ಜನ ಸೇರಿಸಬೇಕನ್ನುವಂಥ ನಿರೀಕ್ಷೆ ಇದೆ. ಎಷ್ಟಿದೆ? 3 ಲಕ್ಷ ಜನ ಹೊಸಪೇಟೆಯಲ್ಲಿ ಸೇರಿಸ್ಬೇಕನ್ನುವಂಥ ಒಂದು ಪಕ್ಷ ಏನು ಸರ್ಕಾರದ ಒಂದು ಕಾರ್ಯಕ್ರಮ. ನೀವೆಲ್ಲರೂ ಪ್ರತಿಯೊಬ್ಬರು ಕೂಡ ದಯವಿಟ್ಟು ಇನ್ನು ಸದ್ಯದರಲ್ಲಿ ಚುನಾವಣೆಗಳು ಬರ್ತಾವೆ, ಪಂಚಾಯತಿ ಚುನಾವಣೆಗಳು ಬರ್ತವೆ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತವೆ. ಇನ್ನು 6 ತಿಂಗಳ ಬಿಟ್ಟರೆ ಪುರಸಭೆ ಚುನಾವಣೆಗಳು ಕೂಡ ಬರ್ತವೆ, ಪುರಸಭೆ ಚುನಾವಣೆಗಳು ಕೂಡ ಬರ್ತವೆ. ನೀವೆಲ್ಲರೂ ಕೂಡ ಇವತ್ತು ಚುನಾವಣೆಗೆ ಸಜ್ಜಾಗಬೇಕನ್ನೋರು ಯಾರೇ ಇರಲಿ, ನಿಮ್ಮ ಸಾಮರ್ಥ್ಯವನ್ನು ಈಗ ವ್ಯಕ್ತ ಮಾಡಿ. ನೀವು ಒಂದು ಬಸ್ ತರ್ತೀರೋ 10 ಬಸ್ ತರ್ತೀರೋ ನೋಡ್ತೀನಿ ನಾ ಈ ಸಲ. ನೀವು ತರಬೇಕು. ನೀವು ಬರೀ ಸ್ಟೇಟ್ಮೆಂಟ್ ಕೊಡೋದಾಗ್ಬಾರ್ದು, ನೀವು ಸ್ಟೇಟ್ಮೆಂಟ್ ಕೊಡೋದಾಗ್ಬಾರ್ದು. ನೀವೆಲ್ಲರೂ ಏನಪ್ಪಾ ಅಂದ್ರೆ ಅದರಲ್ಲಿ ಪೂರ್ತಿಯಾಗಿ ಭಾಗಿಯಾಗಬೇಕು. ನೀವು ಒಬ್ಬೊಬ್ಬನ ಶಕ್ತಿ ಏನಿದೆ ಅನ್ನೋದನ್ನು ಪ್ರದರ್ಶನ ಆಗಬೇಕು. ಆ ಶಕ್ತಿಯ ಪ್ರದರ್ಶನ ಮಾಡಿ ಜನ ಬೆಂಬಲ ಇದೆ ಅನ್ನುವಂಥದ್ದನ್ನು ಮಾಡಿದಾಗ ನೀವು, ನಾವು ಯಾರೇ ಆಗಲಿ, ನಾವು ಅವಾಗ ಜನರ ಪ್ರತಿನಿಧಿ ಅನಿಸ್ಕೊತೇವೆ, ಜನರ ರೂವಾರಿಯಾಗಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿ ಪಕ್ಷ ಗುರುತಿಸ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಪಕ್ಷ ಅವಾಗ ಗುರುತಿಸ್ಲಿಕ್ಕೆ ಪ್ರಾರಂಭ ಮಾಡ್ತದೆ, ಸರ್ಕಾರ ಗುರುತಿಸ್ಲಿಕ್ಕೆ ಪ್ರಾರಂಭ ಮಾಡ್ತದೆ.
ಇದು ಬಹಳ ಸೂಕ್ಷ್ಮವಾಗಿ ವಿಚಾರಗಳನ್ನು ನಾನು ಹೇಳ್ತೇನೆ. ದಯವಿಟ್ಟು ತಾವೆಲ್ಲರೂ ಸಹಕರಿಸ್ತೀರಿ ಇಲ್ಲೋ? ಎಲ್ಲರೂ ಸಹಕರಿಸ್ತೀರಿ? ಹೆಚ್ಚಿನ ಸಂಖ್ಯೆಯಲ್ಲಿ ಮಂದಿ ತರ್ತೀರಿ? ಆ 22 ಬಿಟ್ಟು ಇನ್ನ 20 ಬಸ್ಸುಗಳನ್ನು ಕೇಳಿದ್ರು ಕೂಡ ನಾವು ಕೊಡ್ಲಿಕ್ಕೆ ಸಿದ್ಧಿದ್ದೇವೆ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ. ಬಂಗಾರಪ್ಪ ಅವರ ಸಾಕ್ಷಿಯಾಗಿ ಮಾತನ್ನು ಹೇಳ್ತೇವೆ. ನಾವು 20 ಅಲ್ಲದೆ ಇನ್ನು 20 ಬಸ್ ಬೇಕಾದ್ರೂ ಕೂಡ ಕೊಡ್ಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ನೀವೆಲ್ಲರೂ ಅದಕ್ಕೆ ಮುಂದಾಗ್ತೀರಿ. ನಿಮ್ಮ ನಿಮ್ಮ ಪಂಚಾಯಿತಿಯಲ್ಲಿ ನಿಮ್ಮ ನಿಮ್ಮ ಜನರನ್ನ ತರ್ತಕ್ಕಂಥದ್ದು ಫಲಾನುಭವಿಗಳನ್ನ, ಅದು ಮನೆ ಪಟ್ಟದವಾಗಿರ್ಬೋದು, ಗ್ಯಾರಂಟಿ ಯೋಜನೆಯಲ್ಲಿ ಫಲಾನುಭವಿ ಆಗಿರ್ಬೋದು, ಯಾರ್ಯಾರು ಉತ್ಸಾಹದಿಂದ ಬರೋರಿದ್ದಾರೆ ಅವ್ರನ್ನೆಲ್ಲ ಕರೀತಕ್ಕಂಥ ಕೆಲಸ ಆಗ್ಬೇಕು. ಆ ಕಾರ್ಯಕ್ರಮದಲ್ಲಿ ಕೇವಲ ಇದು ಒಂದಕ್ಕೆ ಸೀಮಿತ ಆಗಬಾರ್ದು ಇದು. ಅದಕ್ಕೋಸ್ಕರ.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.